ನಡಿ ವಿನು, ಹೋಗವ್ರ ಅಮ್ಮನ್ ಲಾಬಿನ ಹೊಡ್ದಾಕಣ ನಡಿ. ನಾ ಹೇಳದ್ ಕೇಳು, ಹೋಗೋಣ.
ಮಚ್ಚ ಇಲ್ಲಿ ಹೊಡೆದ್ಬಿಡು. ಇದ್ರಿಂದ ಕೂತವನೆ, ಇದ್ರಿಂದ ಕೂತವನೆ, ಅದ್ರಿಂದ ಕೂತವನೆ. ನಾನು ಸೆಲ್ಫ್ ಹಾಕ್ತೀನಿ ಆರಾಮಾಗೆ. ವಾ, ಇವನ್ ಎಲ್ಲಿಂದ ಹೊಡ್ದ ನನ್ನ?
ಕನ್ನಡದವ್ರು ಇವ್ರು.
ಕಣ್ಣಿಡಿ.
ಏನ್ ಸಮಾಚಾರ? ಲಾಸ್ಟ್ ಅಲ್ಲಿ ಸಿಗೋಣ ಬ್ರೋ, ಈಗ ಸಾಯ್ಬೇಡಿ, ಎಲ್ಲ ಬನ್ನಿ ಬನ್ನಿ, ಲಾಸ್ಟ್ ಅಲ್ಲಿ ಸಿಗೋಣ.
Bro hi bro, hi. Thank you, thank you bro, thank you so much bro.
ಏ ಅವ್ನ ಹಾಗೆ
ಹೊಡಿಬೇಡ ಹೊಡಿಬೇಡ ಹೊಡಿಬೇಡ.
ಅವ್ರ ಟೀಮ್ ಅವರು ಇಲ್ಲಿ ಬರ್ತಾನೆ ಅವ್ರು.
ಹಲೋ ಹಲೋ ಬ್ರೋ,
ಆಮೇಲೆ ಸಿಗೋಣ ಬ್ರೋ, ಲಾಸ್ಟ್ ಅಲ್ಲಿ ಸಿಗೋಣ ಬ್ರೋ. Hello bro.
ಹಾ ಸರಿ ಬ್ರೋ,
ಸರಿ, ನಾ ಸತ್ತೋಗ್ಬಿಡ್ರಿ, ಹೋಗಿ ಬ್ರೋ, ಹೋಗಿ.
ಸರಿ ಸರಿ.
ಹಾ, ಲಾಸ್ಟ್ ಅಲ್ಲಿ ಟೀಮ್ ಅಪ್ ಮಾಡೋಣ, ಬದುಕಿರಿ. ಓಕೆ, ಕನ್ಫ್ಯೂಷನ್ ಆಗ್ತದೆ. ಜಲ್ಗರ ಇದ್ರೆ ನೋಡು ವಿನು, ಯಾರದ್ರ ಜಲ್ಗರ ಇದೆ ಹಾಕ್ರಿ, ಹಾಕು ವೈಪರ್.
ಟವರ್ ಅಲ್ಲಿ ಅವ್ರೆ.
ನಮ್ಮ ಟೀಮ್ ಮೇಟ್.
ಹಲೋ ಹಲೋ ಹಲೋ.
ಹಾ, ಟೀಮ್ ಮೇಟ್ ಅದು.
ನಾನೇ ಬ್ರೋ ಆಗಿ ಅಂದ್ರೆ, ನಾನೇ ಆಗಿ ಅಂದ್ರೆ ಬ್ರೋ, ಸಾರಿ ಬ್ರೋ, ನೋಡ್ಲಿಲ್ಲ.
ನೀವೇನಾ? ಇವ್ರೇ ಅಂತ ಮಿಸ್ ಆಗೋದಂತೆ. ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ ಬ್ರೋ.
ನನ್ನ ಹೊಡೆದಿದ್ದು ಅವರೇನಾ ಕನ್ನಡದ?
ಹಾ, ಅವರೇ ಅಂತ, ಅವರೇ.
ನಾಲ್ಕು ಫಿನಿಶ್ ಹೆಂಗು ಗುರು ಮಿಸ್, ನಾನ್ ನಾಲ್ಕಾಗಿದ್ದೆ.
ಅವ್ರಿಗೇನ್ ಗೊತ್ತಾಗಬೇಕೇನೋ ನಮ್ಮನ್ ಗೇಮ್ ರೇಂಜ್ ಅಲ್ಲಿ ಬಾರೋ ಬಾ.
Hello hello hello, all chat all chat bro bro bro, hello hello
ನಾವೇ
ಬ್ರೋ ಬ್ರೋ, DS bro, ನಾವೇ ಬ್ರೋ.
ಗೊತ್ತು ಗೊತ್ತು, ಜಲಗಾರ ಐತೆ
ಬ್ರೋ. ಲಾಸ್ಟ್ ಟೈಮ್ ನಿಮ್ ಲಾಬಿ ಸಿಕ್ಕಿತ್ತು ಬ್ರೋ, ಬಟ್ ನಿಮ್ಗೆ ಸಿಗಕ್ಕಾಗ್ಲಿಲ್ಲ.
ಜಳಗಾರ ಕೊಟ್ಟೋಗಿ ಒಂದು
ಬ್ರೋ ಬ್ರೋ ಜಲಗಾರ ಗಿವ್ ಮಾಡಿ ಬ್ರೋ.
ಬ್ರೋ, ಜಳಗಾರ ಕೊಟ್ಟೋಗು ಬ್ರೋ.
ಇಲ್ಲ
ಜಲಗಾರ ಗಿವ್ ಮಾಡಿ ಬ್ರೋ, ಜಲಗಾರ ಗಿವ್ ಮಾಡಿ ಬ್ರೋ, ಜಲಗಾರ ಗಿವ್.
ಬಂತು ಬಂತು, ಜಳಗಾರ ಬಂತು.
ಬಿಡು, ಗೊತ್ತಾಯ್ತು ಅವರಿಗೆ.
ಅವ್ರಿಗೆ ಗೊತ್ತಾಯ್ತು ಬಿಡು, ನಾವೇ ಅಂತ.
ಯಾರಿದು?
ಇಲ್ಲ, ಬೇರೆ ಒಳಗಿರ್ರಿ, ಬೇರೆ ಒಳಗಿರ್ರಿ.
ಒಳಗಿರ್ಬೇಕಂತ
ಹಾ ಬ್ರೋ, ಹಾ bro, okay bro, okay okay
bro. ಅಷ್ಟೇ, ನಾವು ನಾಲ್ಕು ಜನ, ನೀವು ನಾಲ್ಕು ಜನ ಬ್ರೋ.
ಕರ್ಸಿ ಬ್ರೋ, DS bro, ನಾ ಎಲ್ಲ ಮುಗೀತು. ಫೈಟ ತಗೊಳ್ಳಿಲ್ಲ.
ಬಂದ್ರು ನೋಡ್ರಿ, ಬಂದ್ರು ನೋಡ್ರಿ
ಬ್ರೋ.
ಹಿಂದೆ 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 ಬಂದ್ರು ನೋಡಿ DS. ಅಷ್ಟೇ, ಅವ್ರೇ ಇರೋದು ನಾಲ್ಕು ಜನ.
ಫೋರಾ? ಓಕೆ ಬಾ.
ಕೆಲಸ ಮಾಡೋಣ ನೋಡು.
ಬಂದ್ರು ಬಂದ್ರು, ಮುಗೀತು ಎಲ್ಲ, ಬಂದ್ರು ಬರ್ತಾರೆ ಎಲ್ಲ.
ತ್ರಿಶೂಲ ತ್ರಿಶೂಲ ಫೈಟ್ ಆಡೋಣ ಇರು ಒಂದ್ ನಿಮಿಷ, ಎತ್ಕೊಂಡ್ ಬರ್ತೀನಿ.
ಏಯ್ ಬೇಡ, ಫಸ್ಟ್ ಅವ್ರು ಮಾತಾಡಿ.
ಹಾ ಬಂದ್ರು ಬಂದ್ರು, ಏ ಬರ್ರಿ ಭಯ್ಯ.
ಲಾಸ್ಟ್ಗೆ
ಗೊತ್ತಾಯ್ತು ಬ್ರೋ, ಗೊತ್ತಾಯ್ತು.
Hello brother.
Ton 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 ಹಿಂದೆ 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 ಬಂದ್ರು ನೋಡಿ DS bro.
Bro stream off ಮಾಡಿ.
ಹೊಡೆದ್ಬಿಟ್ರ ನೀವೇನ?
ಸಾರಿ ಬ್ರೋ, ಸಾರಿ. ಅದಕ್ಕೆ ಅಲ್ಲಿ ಬರಕ್ ಹೋಗ್ಬೇಡಿ.
DS bro, ನಮ್ಗೆ ಲಾಸ್ಟ್ ಒಂದ್ 3 ಮಂತ್ಸ್ ಮುಂಚೆ ಲಾಬಿ ಸಿಕ್ಕಿತ್ತು, ಅವತ್ತು ಮೀಟಪ್ ಆಗಿಲ್ಲ.
ಹೌದಾ? ಹೌದಾ? ಇವತ್ತು ಆಗ್ಬಿಟ್ವಲ್ಲ ಫೈನಲಿ.
ಹಾ ಬ್ರೋ.
ಯಾವ ಊರು bro?
ಬ್ರೋ, ನಾವು ನಿಜ ಹೆಂಗ್ ಕ್ಯಾಂಪ್ ಮಾಡಿದೀವಿ ಅಂದ್ರೆ.
Thank you, thank you so much bro, thank you.
Bro.
ಯಾವ ಊರು?
ಕಿಂಗು ನೆನ್ಪಿದೀನ?
ಯಾರು ಯಾರು ಬ್ರೋ?
ಮೈಸೂರು, ತುಮಕೂರು.
ಇಬ್ರು.
ಸುಮ್ಮನೆ ಮಾತಾಡ್ತಾವ್ರು.
Bro.
Okay okay, nice bro. ನೀವೇನೋ ಹೆಸರು ಹೇಳಿದ್ರಿ, ಕೇಳಲಿಲ್ಲ.
ಬ್ರೋ, ನಿಜ ಮೀಟಪ್ ಆಗಕ್ಕೆ ಎಷ್ಟು ಕ್ಯಾಂಪ್ ಮಾಡಿದೀವಿ ಅಂದ್ರೆ.
ಹೇಳಿ ಬ್ರೋ.
ಕಿಂಗು.
ಬ್ರೋ, ಇನ್ನೊಂದ್ಸಲ ಹೇಳಿ.
IND demon.
Demon, okay.
ಎಲ್ಲರೂ ನೀವು ಮೈಕ್ ಆಫ್ ಮಾಡ್ಕೊಂಡು ಒಬ್ರು ಮಾತಾಡಿ ಬ್ರೋ. ಫುಲ್ ನಿಮ್ ಏನ್ ಮಾತಾಡ್ತಾ ಇದೀರಾ ಅರ್ಥನೇ
ಇಲ್ಲ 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 ಇಲ್ಲ, ಕೇಳಿಸ್ತಿದೆ ಕೇಳಿಸ್ತಿದೆ, ಮಾತಾಡಿ.
ಪಕ್ಕನೆ ಕೂತಿದ್ದೀರಲ್ಲ.
ಎಲ್ಲ ಒಟ್ಟಿಗೆ ಕೂತ್ಕೊಂಡು ಆಡ್ತಿದ್ದೀರಾ ಹೆಂಗೆ?
ಬ್ರೋ, ನಾವೇ.
ಹೇಳಿ ಬ್ರೋ.
ಹಲೋ ಗ್ರ್ಯಾಂಡ್ಪಾ ಬ್ರೋ.
ನಾನ್ ಬೇರೆ ನಾನ್ ಬೇರೆ.
ಬ್ರೋ, ನಾನೇ ಬ್ರೋ. ಆಗಿ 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 ನಾನೇ ಹೊಡೆದಿದ್ದು, ಮಿಸ್
ಓ ಆಗಿ.
ಬ್ರೋ, ಇಲ್ಲಿ ಜಂಪ್ ಮಾಡ್ತೀರಲ್ಲ, ಇದು IND demon.
ಆಗ್ಬಿಡ್ದೆ.
ಈ ಕಡೆ ಈ ಕಡೆ.
IND demon, okay, ಗೊತ್ತಾಯ್ತು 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 ಬ್ರೋ, ಗೊತ್ತಾಯ್ತು ಬ್ರೋ.
ಅಯ್ಯ ಬ್ರೋ, ಸ್ಟ್ಯಾಂಡ್ ಬಾ ಬ್ರೋ.
ಅವ್ನು ಹೀಲೆ.
ಯಾಕೆ ಯಾಕೆ?
ಟಚ್ ಮಾಡ್ರಿ ಅವನ್ನ.
ಚೆಕ್ ಮಾಡ್ತಾವ್ರ ಬ್ರೋ, ವರಿ ಮಾಡ್ಕೊಬಿಡಿ, ಚೆಕ್ ಮಾಡ್ತಾವ್ರ ನೀವೇನಾ?
ಹಾಕಿ ನಾ ಹೊಡೆಯಕ್ ಹೋಗಿ ಯಾರು.
ಬ್ರೋ, ತೊಗೊಳ್ಳಿ ಇದು.
ಇವಾಗ ಏನ್ ಮಾಡೋಣ?
ಬ್ರೋ, ನಾನೇ ಬ್ರೋ. ಆಗಿ ಇಲ್ಲಿ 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 ಜಂಪ್ ಮಾಡ್ತಿದ್ದೀನಿ ನೋಡಿ.
ಎಲ್ಲಾರು ಇದ್ದೀರಿ?
ಗೊತ್ತಾಯ್ತು ಬ್ರೋ, ಗೊತ್ತಾಯ್ತು ನಮ್ಗೆ.
ಸುಮ್ನಿರೋ ವೈಪರ್ ಪಾಪ.
ಅಲ್ಲ, ತುಂಬಾ ಕಷ್ಟ ಬಿದ್ದು ಸರ್ವೆ ಹೋದಂಗಿದ್ದೀರಲ್ಲ.
ಹಂಗೆ ಜಲಗಾರ ಗಿವ್ ಮಾಡಿ ಬ್ರೋ.
ಬ್ರೋ, ನಮ್ದು ಯೂಟ್ಯೂಬ್ ಚಾನಲ್ ಇದೆ ಬ್ರೋ, ರೋಜಿ ವೈಟ್ ಅಂತ.
ಹೌದಾ, ಏನಂತ?
ಕೆಲಸ ಮಾಡೋಣ ಬ್ರೋ.
ಏನ್ ಹೇಳಿ bro?
Hello hello.
Rosie white ಇಂದ ಇದೆ bro.
Rosie Whitey, guys, check out guys, Rosie Whitey support ಮಾಡ್ರಿ ನಮ್. ಹೌದಾ, ಏನಂತ?
ಕೆಲಸ ಮಾಡೋಣ ಬ್ರೋ.
ಏನ್ ಹೇಳಿ ಬ್ರೋ?
ರೋಜಿ ವೈಟ್ ಇಂದ ಇದೆ bro.
Rosie Whitey, guys, check out guys, Rosie Whitey support ಮಾಡ್ರಿ ನಮ್ ಕನ್ನಡದಲ್ಲಿ.
ಸರಿನಾ? ಸರಿನಾ? ಇಲ್ಲಿ ಕೇಳಿ ಬ್ರೋ, ಬೇರೋಸ್ ಆ ಕಡೆ ನಿಮ್ ಟೀಮ್ ಅವರು, ಬೇರೋಸ್ ಈ ಕಡೆ.
ಈ ಕಡೆ ನಮ್ ಟೀಮು ಹೊಡೆದಾಡಣ. ಕೇಳಿಸ್ತಿಲ್ಲ ಅದು.
ಮತ್ತೆ ಪ್ಯಾನ್ ಫೈಟ್ ಆಡೋಣ.
ಬ್ರೋ, ನೀವ್ ಹೆಂಗ್ ಹೇಳ್ತೀರಾ ಹಂಗೆ ಬ್ರೋ.
ಒಂದ್ ಕೆಲಸ ಮಾಡೋಣ, ಎಲ್ಲರಿಗೂ ಜಲಗಾರ ಕೊಟ್ಬಿಡು, ಜಲಗಾರ ಫೈಟ್ ಮಾಡೋಣ.
ಆಡೋಣ.
ಮಚ್ಚ, ಜಲಗಾರ ಫೈಟ್. ಏ, ಜಲಗಾರ ಇದೆಯಾ ನಿಮ್ಮ ಹತ್ರ?
ಆಯ್ತಾ?
ಮಚ್ಚ, ನಾಲ್ಕು ಜಲಗಾರ ಇದ್ರೆ ಒಳ್ಳೆ ಮಜಾ ಇರುತ್ತೆ.
ಇಲ್ಲ ಬ್ರೋ, ತ್ರಿಶೂಲ ಇಲ್ಲ.
ಬೇಡ ಅಂತವ್ರೆ. ತ್ರಿಶೂಲ ಇದೆ ನಮ್ ಟೀಮ್ ಅವ್ರ ಹತ್ರ ಯಾರ ಹತ್ರ?
ತ್ರಿಶೂಲ ಇಲ್ಲ.
ನನ್ನ ಹತ್ರ ಇದೆ.
ತ್ರಿಶೂಲ ಅಲ್ಲಿ ಫೈಟ್ ಆಡೋಣ, ಸೊರ್ಯಾಗಿರುತ್ತೆ. ಮೇಲೆಗಡೆ ಮೇಲೆಗಡೆ ಇಲ್ಲಿ ನೋಡಿ ಬ್ರೋ, ಮೇಲೆಗಡೆ ಅಲ್ಲಿ ನೋಡಿ ಅಲ್ಲಿ.
ಬ್ರೋ, ನಮ್ಮ ಹತ್ರ ಇನ್ನ ಎರಡು ಜೆಮ್ ಇದೆ ಬ್ರೋ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಹೋಗ್ರಿ ಎಲ್ಲರೂ.
ನಿಂತ್ಕೊಳ್ಳೋಣ.
ವೆಸ್ಟರ್ನ್ ಎಲ್ಲ ತೆಗ್ದಾಕ್ರಿ.
ಮಚ್ಚ, ಬೇಡ ಬೇಡ, ಇದು ಹೇಳ್ ಕೇಳು. ಹಿಂಗೆ ಆಪೋಸಿಟ್ ನಿಂತ್ಕೊಳ್ಳಿ ಬ್ರೋ. ನಿಮ್ ಟೀಮ್ ಮೇಟ್ ಎಲ್ಲ ಕಳ್ಸ್ಬಿಟ್ಟು ಹಿಂಗ್ ಲೈನ್ ನಿಲ್ಸಿ ಇಲ್ಲಿ. ಮತ್ತೆ ಬರ್ರಿ, ನನ್ ಪಕ್ಕದಲ್ಲಿ ನಿಂತ್ಕೊಳ್ರಿ. ಹಿಂಗೆ ಲೈನ್ ನಿಂತ್ಕೊಳ್ಳೋಣ. ಆಪೋಸಿಟ್ 1 2 3 ಸ್ಟಾರ್ಟ್ ಹೇಳ್ಬಿಟ್ಟು ಹೊಡೆದಾಡೋಣ. ಇಲ್ಲಿ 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 ನನ್ನ ಹತ್ರ ಲೈನ್.
ಬ್ರೋ, ಇರು ಬ್ರೋ, ಹೀಲ್ ಹಾಕ್ಬಿಡ್ತೀನಿ ನಾನು. ಬ್ರೋ, ಹೀಲ್ ಹಾಕ್ತೀನಿ ನಾನು, ನಿಮಿಷ ಹೀಲ್ ಹಾಕ್ತೀನಿ, ಹೀಲ್ ಹಾಕ್ತೀನಿ.
ಏಯ್ ವೈಪರ್, ನಿನ್ನ ಹತ್ರ ಐತೆ.
ಹೀಲಿಂಗ್ ಕೊಡಿ ಬ್ರೋ, ಹೀಲಿಂಗ್ ಹೀಲಿಂಗ್ ಬ್ರೋ, ಹೀಲಿಂಗ್ ಕೊಡಿ ಬ್ರೋ.
ವೈಪರ್ ಇದ್ರಲ್ಲಿ ಆಡೋಣ. ನನ್ನ ಹತ್ರ ಒಂದ್ ಐತೆ ವೈಪರ್, ನನ್ನ ಹತ್ರ ಒಂದ್ ಐತೆ.
ತೊಗೊಳ್ಳಿ ಬ್ರೋ ಹೀಲಿಂಗ್ಸ್.
ಎರಡು ತ್ರಿಶೂಲ ಐತೆ.
ಹಾ ಬ್ರೋ, ನಿಮಿಷ ಹೀಲ್ ಹಾಕ್ಬಿಡ್ತೀನಿ.
ತಗೊಳ್ಳಿ ಬ್ರೋ, ಯಾರಿಗೆ ಏನೇನ್ ಬೇಕು ಕೇಳಿ ಬ್ರೋ. ಪ್ಯಾನ್ ಫೈಟ್ ಇರಿ ಇರಿ, ಇವಾಗ್ಲೇ ಅಲ್ಲ.
ಬ್ರೋ, ಪ್ಯಾನ್ ಇಲ್ಲ ಬ್ರೋ.
ಫ್ಯಾನ್ ಇಲ್ಲ.
ಬ್ರೋ, ಇರಿ ಬ್ರೋ.
ಬ್ರೋ, ಪ್ಯಾನ್ ಇಲ್ಲ.
ಇಲ್ಲ ಬ್ರೋ, ನಮ್ಮ ಹತ್ರ ಇದಿರೋದು.
ಏನೈತೆ? ಓಕೆ ಓಕೆ, ಕತ್ತಿ ಓಕೆ, ಕತ್ತಿ ಓಕೆ, ಕತ್ತಿ ಐತಲ್ಲ ಎಲ್ಲರ.
ಓಕೆ ಓಕೆ
ಜೈ ಮಕ್ಕಳಮ್ಮ, ಹೊಡೆದಾಡ್ರಿ.
ಬ್ರೋ, ಎನರ್ಜಿ ಡ್ರಿಂಕ್ ಕೊಡಿ, ಎನರ್ಜಿ.
ಎನರ್ಜಿ ಇಲ್ಲ ಇಲ್ಲಿ.
ಲೇ, ನಮ್ಗೆ ಹೊಡೆದಾಗ್ತಿರೋದು ಗೈಸ್.
ಗೋವಿಂದ.
ಹೊಡೆದ್ರು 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 ಹೊಡೆದ್ರು.
ವಾ.